Hi, good morning. ಈಗ ಮಾರುತಿಲಾಫ್ಟ್ ಅಕ್ಕಿ ಬಿಡ್ಸಕ್ಕೆ ಬಂದಿದ್ವಿ. ಅವರು ಅಕ್ಕಿ ಬಿಟ್ಟಿದ್ದಾರೆ. ಅವ್ರ ಅಭಿಪ್ರಾಯನ ಸ್ವಲ್ಪ ತಿಳಿಸ್ಕೊಡ್ತಾರೆ.
ಸರ್, ಮಾರುತಿ ಲಾಫ್ಟಿಂದ ಮಾತಾಡ್ತಾ ಇರೋದು, C V road, Mysuru. YouTube ಕಪ್ಗೆ ಈ ವರ್ಷನೇ ಫಸ್ಟ್ ವರ್ಷ ನಮ್ಗೆ ಚಾನ್ಸ್ ಕೊಟ್ಟಿದೆ ಎಸ್ ಆರ್ ಬ್ರದರ್ಸ್ ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಏನಂದರೆ ನಾವು ಮತ್ತು ನಮ್ಮ ಫ್ರೆಂಡ್ಸು ಎಲ್ಲರೂ ಸೇರಿ ಈ ವರ್ಷ ಯೂಟ್ಯೂಬ್ ಕಪ್ ಬಿಡಬೇಕು ಅಂತ ಅಂದ್ಬಿಟ್ಟು ಲಾಫ್ಟ್ ಮಾಡಿ ಇವಾಗ ಅಕ್ಕಿ ಬಿಡ್ತಾ ಇದ್ದೀವಿ. ಏಳು ಐದಕ್ಕೆ ದಸ್ತಾ ಮಾಡಿದ್ದೀವಿ. ಅಕ್ಕಿ ದಸ್ತಾದಲ್ಲಿ ಬಾಜಿ ಮಾಡಿದೆ. ಈ ಈ ವರ್ಷ ಯಾರ್ಯಾರು ಬಿಡ್ತಾರೆ ಇವತ್ತು ಎಲ್ಲರಿಗೂ ಆಲ್ the best ಹೇಳೋಕ್ಕೆ ಮಾಡ್ತೀವಿ. ಒಳ್ಳೆ ಥರದಿಂದ ಸರ್ ಕಪ್ರೆಕರ್ ಬಿಟ್ಟಿದ್ದೀವಿ ಸರ್.
ಏನು ಬಣ್ಣ ಬಿಟ್ಟಿದ್ದೀರಾ ಸರ್? ಏನು ಬಣ್ಣ ಬಿಟ್ಟಿದ್ದೀರಾ? ಕಪ್ರೆಕ್ತಾರ್ ಬಿಟ್ಟಿದ್ದೀರಾ. ತುಂಬ ಒಳ್ಳೇದಾಗಲಿ, ತುಂಬ ಚೆನ್ನಾಗಿ ಅಕ್ಕಿ ಆಡಲಿ ನಿಮ್ಮದು ಎಲ್ಲ ಹಾರೈಸ್ತೀವಿ.
ಒಳ್ಳೆ ಥರದಿಂದ
ಮತ್ತು ಎಲ್ಲ ಈ ಸತಿ ಬಿಟ್ಟಿರೋಂಥವ್ರಿಗೆ ಎಲ್ಲರಿಗೂ ಆಲ್ the best ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಹಾಂ ಮಾ ಸಿಗೋಣ.
ಆಯ್ತಾ?
ಏ ಅಕ್ಕಿನ ತೋರ್ಸಿಲ್ವಲ್ಲಪ್ಪ? ಹಾಂ ಸರಿ, ಮಕ್ಷಿ
ಎಲ್ಲ ರೇಗ್ತಾರ ರೇಗ್ತಾರ ರೇಗ್ತಾರ.
ಇಲ್ವಾ? ಒಂದು ಎರಡು. ಈಗ ಬೇಕಾದ್ರೆ ಅದೇನು ನಿಂತ್ಕೊಂಬಂದ ಮಾತಾಡಿ. ಎರಡು ಮೂರು.
ಏಯ್
ಏನು ಏನು ಆಗೋಯ್ತಲ್ಲ, ತೋರ್ಸಾಗೋಯ್ತಲ್ಲ.
ಮಾಡೋಣ
ಈಗ ಅದೇನು ಮಾತಾಡಿ, ಏಳು ಐದಕ್ಕೆ ಬಿಟ್ಟಾಯ್ತು.
ನಾ ಮಾಡೋಣ ವೀಡಿಯೋ ಈಗ.
ಬೆಳಗ್ಗೆ ಏಳು ಗಂಟೆ ಐದು ನಿಮಿಷಕ್ಕೆ ಮಾರುತಿಲಾಫ್ಟ್ ಅವರು ಅಕ್ಕಿ ಬಿಟ್ಟಿದ್ರು. ಮಳೆಯಲ್ಲೇ ತುಂಬ ಚೆನ್ನಾಗಿ ಅಕ್ಕಿ ಆಡಿದೆ. ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷ ತುಂಬ ಚೆನ್ನಾಗಿ ಅಕ್ಕಿ ಆಡಿ ತುಂಬ ಇವ್ರಿಗೊಂದು ಹೆಸರು ಮಾಡಿಕೊಟ್ಟಿದೆ. ಮತ್ತು ದಾಬಡಿಯವ್ರನ್ನ ಸ್ವಲ್ಪ ಮಾತಾಡ್ಸೋಣ.
ಸರ್, ಮಾರುತಿ ಲಾಫ್ಟಿಂದ ಮಾತಾಡ್ತಾ ಸಿ ವಿ ರೋಡ್ ಮೈಸೂರು. ಬೆಳಿಗ್ಗೆ ಏಳು ಗಂಟೆಗೆ ಐದು ಗಂಟೆ ಏಳು ಗಂಟೆ ಐದು ನಿಮಿಷಕ್ಕೆ ಅಕ್ಕಿ ಬಿಟ್ಟಿದ್ದು. ನಮ್ಮದು ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷ ಅಕ್ಕಿ ಆಡಿದೆ. ಒಳ್ಳೆ ಅಕ್ಕಿ ಬಿಟ್ಟಿದ್ದೀವಿ, ಒಳ್ಳೆ ಥರದಿಂದ ಅಕ್ಕಿ ಬಿಟ್ಟಿದ್ದೀವಿ. ಇನ್ನು ಯಾರ್ಯಾರ್ದು ಅಕ್ಕಿ ಆಡ್ತಿದೆ ಎಲ್ಲರಿಗೂ ಆಲ್ the best ಹೇಳ್ತೀವಿ. ಇದೆಲ್ಲ ನಮ್ಮ ಟೀಮು, ಫುಲ್ ನಮ್ಮ ಟೀಮ್ ವರ್ಕಿಂದ ಅಕ್ಕಿ ಬಿಟ್ಟಿದ್ದೀವಿ. ಎಲ್ರಿಗೂ ಇನ್ನು ಮುಂದೆ ಯಾವುದೇ ಅಕ್ಕಿ ಆಡ್ತಿದೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ.
ಗುಲ್ದಾರ.
ಕಪ್ರೆಕ್ತಾರಣ ಕಪ್ರೆಕ್ತರ ಮೂರು ಸೀಲ್ಗೆ ಆಡ್ತಾ ಇರೋದು ಇದು. ನೋಡ
ಅವ್ರದ್ದು ಹಿಡ್ಕೋ.
ಏನು ಒಂದೆಲ್ಲ ವೀಡಿಯೋ ಆಯ್ತು ಫೋನ್ ಅಲ್ಲೇ ಕಳ್ಸ್ಕೊ.
ಇಲ್ಲ ಇಲ್ಲ.
ಲಯನ್ಸ್
ಮುಚ್ಚು ಮುಚ್ಚು.
ಮುಚ್ಚಿಬಿಟ್ಟು ಮೇಲಿಡಿ ಬಾಲನ.
ಲಯನ್ಸು ಸಿಂಗಲ್ ಸಿಗಿ ಫಸ್ಟ್ ಅಕ್ಕಿ.
ಲೈನ್ ಸಿಂಗಲ್ ಸಿಂಗಲ್ ಫಸ್ಟ್ ಅಕ್ಕಿ
ಆಯ್ತಾ? ಎಷ್ಟು ಟೈಮು?
ಆರು ಹದಿಮೂರು.
ಬೇಡ ಬಿಟ್ಟು ಆರು ಹದಿಮೂರು ಆಳಿಲ್ಲ.
Hi, good morning friends. ಈಗ ಬೆಳಿಗ್ಗೆ ಆರು ಗಂಟೆ ಹದಿಮೂರು ನಿಮಿಷಕ್ಕೆ ಅಕ್ಕಿ ದಸ್ತಾ ಮಾಡಿದ್ದಾರೆ ಮಾರುತಿ ಲಾಫ್ಟ್ ಅವರು. ಅವ್ರಿಗೆ ಅವರ ಅಭಿಪ್ರಾಯ ತಿಳಿಸೋಣ ಮತ್ತು ಅವರು ಆಲ್ the best ಹೇಳೋದಕ್ಕೆ ಎಲ್ಲರಿಗೂ ಕಾತುರ್ತಿದ್ದಾರೆ. ಅವ್ರ ವಿಡಿಯೋ ಕಂಟಿನ್ಯೂ ಮಾಡ್ಕೊತೀನಿ ನೋಡಿ.
ಮಾರುತಿ ಲಾಫ್ಟಿಂದ ಸಿ ವಿ ರೋಡ್ ಮೈಸೂರು. ನಾವಿವಾಗ ಕರೆಕ್ಟಾಗಿ ಆರು ಗಂಟೆ ಹದಿಮೂರು ನಿಮಿಷಕ್ಕೆ ಅದು ಅಕ್ಕಿ ದಸ್ತಾ ಮಾಡಿದ್ದೀವಿ. ಹೋದ ರೌಂಡಲ್ಲಿ ಆಡ್ತಲ್ಲ ಅದೇ ರೇಕ್ತರ ಬಿಟ್ಟಿರೋದು. ಈ ಸಲ ಯಾರು ಯೂಟ್ಯೂಬ್ ಕಪ್ಪಿಗೆ ಬಿಡ್ತಾರೆ ಅವ್ರಿಗೆಲ್ಲರಿಗೂ ಆಲ್ the best ಹೇಳ್ತೀನಿ. ಎಲ್ಲರೂ ಒಳ್ಳೆ ಟೈಮ್ ಮಾಡಿ ಕೂತ್ಕೊಳ್ಳಿ ಅಂತ.
ಮತ್ತು ಮೌಸಮ್ ಸೆಟ್ ಆಗಿದೆಯಾ ನಿಮಗೆ ಇವತ್ತು?
ಮೋಸಮ್ ಸೆಟ್ಟಾಗಿದೆ, ಚೆನ್ನಾಗಿದೆ. ಇವತ್ತು ಬಿಸಿಲು ಬರ್ಬೋದು ಅಂತ ಅನ್ಕೋತೀನಿ, ಏನು ತೊಂದರೆ ಇಲ್ಲ. ಎಲ್ಲರಿಗೂ ಏನು ಮೋಸಮ್ ಇರುತ್ತೆ ನಮಗೂ ಅದೇ ಮೋಸಮು, ಏನಿಲ್ಲ ಆಡ್ತೀವಿ ಏನು ತೊಂದರೆ.
Okay, thank you thank you. ಎಲ್ಲರಿಗೂ ಆಲ್ the best ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
Thank you.
Maruti loft, C V road, Mysuru. ಇವ್ರ ಅಕ್ಕಿ ಚಕ್ಬಂದಿಗೆ ಬಂದು ಆಡ್ತಾ ಇದೆ. ಬಂದು ಆಡ್ತಾ ವಿಡಿಯೋ ಇದು. ಅಕ್ಕಿ ದಸದಲ್ಲಿ ಬಾಜಿ ಮಾಡಿಲ್ಲ. Maruti loft, C V road, Mysuru.
सात दिन
ಇವ್ರ ಅಕ್ಕಿ ಒನ್ ಅವರ್ ಪಾಸ್ ಆಗಿದೆ.
तीन दिन
ಅಕ್ಕಿ ಆಡ್ತಾರೋ ವಿಡಿಯೋ ಇದು.
कभी जाओ सात दिन का treatment.
Maruti loft, C V road, Mysuru. ಇವ್ರ ಅಕ್ಕಿ ಎರಡು ಅವರ್ ಪಾಸ್ ಆಗಿದೆ. ಅಕ್ಕಿ ಆಡ್ತಾರೋ ವಿಡಿಯೋ ಇದು. ಇನ್ನೂ ಬಾಜಿ ಮಾಡಿಲ್ಲ. ಮಾರುತಿ ಲಾಫ್ಟ್, ಇವ್ರ ಅಕ್ಕಿ ಮೂರು ಅವರ್ ಪಾಸ್ ಆಗಿದೆ.
एक रेगदार जोड़ा दिया अच्छा जोड़ा हमारे पाशा को इन्हें चुप दियो सो करा माना तो ना पैसे अंकल सो पैसे अंकल को तीन तीन हजार को क्या की
ಅಕ್ಕಿ ಆಡ್ತಾ ಇದೆ.
ರೇಗ್ದ.
बे रेगदार।
Maruti loft, C V road, Mysuru. ಇವ್ರ ಅಕ್ಕಿ ಮೂರು ಅವರ್ ಪಾಸ್ ಆಗಿದೆ. ಅಕ್ಕಿ ತುಂಬ ಚೆನ್ನಾಗಿ ಆಡ್ತಿದೆ. ಮತ್ತು ಅವ್ರ ದಾವಡಿಯವ್ರನ್ನ ಸ್ವಲ್ಪ ಮಾತಾಡ್ಸೋಣ ಬನ್ನಿ.
Sir, Maruti ಲಾಫ್ಟಿಂದ ಸಿ ವಿ ರೋಡ್ ಮೈಸೂರು.
ನಮಸ್ಕಾರ.
ಆರು ಗಂಟೆ ಹದಿಮೂರು ನಿಮಿಷಕ್ಕೆ ಅಕ್ಕಿ ಬಿಟ್ಟಿದ್ದು. ಮೂರು ಅವರ್ ಪಾಸಾಗಿ ನಮ್ಮ ಅಕ್ಕಿ ಆಡ್ತೈತೆ. ಬಾಜಿನೂ ಕೂಡ ಚೆನ್ನಾಗಿ ಮಾಡಿದೆ. ಏನಂತ ಈಗ ಈಗ ಸೆಕೆಂಡ್ ರೌಂಡ್ಗೆ ಅಕ್ಕಿ ಬಿಟ್ಟಿದ್ದೀವಿ. ಈಗ ಯಾರ್ಯಾರು ಅಕ್ಕಿ ಆಡ್ತಾ ಇದೆ ಅವ್ರಿಗೆಲ್ಲರಿಗೂ ಆಲ್ the best ಹೇಳ್ತೀವಿ. ಮತ್ತು ಅಕ್ಕಿ ಆಡೋ ನೋಡೋಕ್ಕೆ ಇಲಿಯಾಸ್ ಅಣ್ಣ ಬಂದಿದ್ದಾರೆ, ಫಾರೂಕ್ ಅಂಕಲ್ ಬಂದಿದ್ದಾರೆ ಕೊಳ್ಳೇಗಾಲದಿಂದ, ಸರ್ದಾರ್ ಲಾಫ್ಟಿಂದ ಬಂದವರೆ. ಅವರೆಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಫಾರೂಕ್ ಅಂಕಲ್ ಮಾತಾಡಲಿ.
ಫಾರೂಕ್ ಅಂಕಲ್ ಮಾತಾಡಿ.
ಇನ್ನೊಂದು ಸತಿ ನೆಕ್ಸ್ಟ್
ಹೇಳಿ ಹೇಳಿ ಸ್ವಲ್ಪ ಮಾತಾಡಿ ಯೂಟ್ಯೂಬ್ ಬಗ್ಗೆ.
ಮಾರುತಿ ದಾವಡಿ ಭುವನ್ ಅವ್ರು ಅಕ್ಕಿ ಬಿಟ್ಟಿದ್ದಾರೆ. ಮೂರು ಅವರ್ ಪಾಸ್ ಆಗಿದೆ, ತುಂಬ ಚೆನ್ನಾಗಿ ಆಡ್ತಾ ಇದೆ. ದೇವರ ದಯೆಯಿಂದ ಒಂದು ಹನ್ನೆರಡು ಅವರ್ ಆಡಲಿ ಅಂತ ನಮ್ಮೆಲ್ಲರೂ ಆಶೀರ್ವಾದ. ಎಲ್ಲರೂ ಕೂತ್ಕೊಂಡು ಸಂತೋಷವಾಗಿ ನೋಡ್ತಾ ಇದ್ದೀವಿ.
Maruti loft, C V road, Mysuru. ಇವ್ರ ಅಕ್ಕಿ ನಾಲ್ಕು ಅವರ್ ಪಾಸಾಗಿದೆ. ಅಕ್ಕಿ ತುಂಬ ಚೆನ್ನಾಗಿ ಆಡ್ತಿದೆ. ಲೊಕೇಶನ್ ಶೇರ್ ಮಾಡ್ತೀನಿ, ಬಂದು ನೋಡೋರಿದ್ರೆ ನೋಡ್ಬೋದು. Maruti loft, C V road, Mysuru. ಇವ್ರ ಅಕ್ಕಿ ಐದು ಅವರ್ ಪಾಸಾಗಿದೆ. ತುಂಬ ಚೆನ್ನಾಗಿ ಆಡ್ತಾ ಇದೆ. ಆಡ್ತಾರ ವಿಡಿಯೋದು ಮೇಲ್ಗಡೆ ಲೊಕೇಶನ್ ಶೇರ್ ಮಾಡಿದ್ದೀನಿ, ಬಂದು ನೋಡೋರಿದ್ರೆ ನೋಡ್ಬೋದು. Maruti loft, C V road, Mysuru. ಇವ್ರ ಅಕ್ಕಿ ಆರು ಅವರ್ ಪಾಸಾಗಿದೆ. ತುಂಬ ಚೆನ್ನಾಗಿ ಆಡ್ತಾ ಇದೆ. ಮತ್ತು ಹಾಗೆ ಅವ್ರ ದಾವಡಿಯವ್ರನ್ನ ಸ್ವಲ್ಪ ಮಾತಾಡ್ಸೋಣ ಹಾಗೇನೆ.
ಫಾರೂಕ್ ಅಂಕಲ್ ಮಾತಾಡೋದು.
ನೀನ್ ಫಸ್ಟ್ ಮಾತಾಡ್ಬಿಟ್ಟು ಹೇಳು.
ಫಸ್ಟು ನೀವು ಮಾತಾಡ್ರಿ, ಏನಿದ್ರ ಬಗ್ಗೆ ನಿಮಗೆ?
ಮಾರುತಿ ಲಾಫ್ಟಿಂದ ನಮ್ಮ ಅಕ್ಕಿ ಚೆನ್ನಾಗಿ ಆಡ್ತೈತೆ. ಸ್ವಲ್ಪ ವೆದರ್ ಸ್ವಲ್ಪ ಇವಾಗ ಸ್ವಲ್ಪ ಗಾಳಿ ಬಂದೈತೆ. ಆರು ಅವರ್ ಪಾಸ್ ಆಗೈತೆ. ಒಳ್ಳೆ ಟೈಮ್ ಮಾಡಲಿ, ಉಡಾನೆಲ್ಲ ಚೆನ್ನಾಗಿ ಆಡೈತೆ ನಮ್ಮ ಅಕ್ಕಿ. ಏನಂತಂದ್ರೆ ಈ ಸತಿ ಒಳ್ಳೆ ಟೈಮ್ ಮಾಡಿ ಕುತ್ಕೊಳ್ಳಿ ಅಂತ ದೇವ್ರನ್ನ ಬೇಡ್ಕತ್ತೀವಿ. ಇನ್ನು ಯಾರು ಅಕ್ಕಿ ಆಡಿದ್ರೆ ಎಲ್ಲರಿಗೂ ಆಲ್ the best ಹೇಳ್ತೀವಿ. ಮತ್ತು ನಮ್ಮ ಅಕ್ಕಿ ಆಡ್ತಿರೋದು ನೋಡೋಕ್ಕೇನೆ ವಾಜಿ ಸರ್ದು ಮತ್ತು ಫಾರೂಕ್ ಅಂಕಲ್ ಎಲ್ಲ ಬಂದಿದ್ದಾರೆ. ಅವ್ರನ್ನ ಒಂದ್ಸಲ ಮಾತಾಡ್ತೀವಿ.
ವಾಜಿದ್ ಮಾತಾಡಿ, ವಾಜಿದ್ ಭಾಯ್ ಮಾತಾಡಿ.
ಯಾವ್ದು ಮಾರುತಿ ಲ್ಯಾಬ್ ದಾಬಡಿ ಒಳಗೆ ಇವತ್ತು ನಾ ಮದನ್ ಗೋಪಾಲ್ ದಾಬಡಿ ಹಳೇದು ಮಾತಾಡ್ತೀನಿ ನಾನು ಬಂದಿದ್ದೀನಿ.
ಮಾರುತಿ ಲಾಫ್ಟು.
ಇವತ್ತು ಅಕ್ಕಿ ಮಾತ್ರ ಭಾಳ ಚೆನ್ನಾಗಿ ತಿರುಗ್ತಾ ಇದೆ. ಆರು ಅವರ್ಸ್ ಚಿಲ್ಲರೆ ಪಾಸ್ ಆಗೈತೆ, ಭಾಳ ಚೆನ್ನಾಗಿ ಆಡ್ತೈತೆ. ಸ್ವಲ್ಪ ಈ ಗಾಳಿ ಎದ್ದೈತೆ. ದಯವಿಟ್ಟು ಎಲ್ಲ ಶೋಕಿದಾರರು ಬಂದು ಎಲ್ಲ ಬಂದು ನೋಡ್ಬೋದು. ಬೇರೆ ಕಡೆ ಇನ್ನೂ ಚೆನ್ನಾಗಿ ಹಾರ್ತಾ ಹಾರಲಿ, ಸಂತೋಷ. ಎಲ್ಲ ಕಡೆ ಹಾರಬೇಕು, ಸಂತೋಷ ಪಡ್ತೀನಿ ನಾನು.
ಮಾರುತಿ ದಾಬಡಿ ಭುವನ್ ಅವ್ರ ಅಕ್ಕಿ ಆರು ಅವರ್ ಪಾಸ್ ಆಗಿದೆ, ತುಂಬ ಚೆನ್ನಾಗಿ ಆಡ್ತಾ ಇದೆ.
ಮದನ್ ಗೋಪಾಲನ್ ಅಂಕಲ್, ಭುವನ್ಗಲ್ಲ.
ರ- ಓ- ಓಡು ಕುದುರೆ ಓಡ್ತಾ ಇದೆ ಚೆನ್ನಾಗಿ. ಗಾಳಿ ಸ್ವಲ್ಪ ಜಾಸ್ತಿ ಬಂದು, ಗಾಳಿ ಸ್ವಲ್ಪ ಕಡಿಮೆ ಇದೆ. ಗಾಳಿ ಬಂದರೆ ತುಂಬ ಚೆನ್ನಾಗಿ ಆಡ್ತದೆ.
ಇನ್ನೂ ಹಾರ್ತದೆ.
ನೋಡೋರು ಬಂದು ನೋಡಿ ಸಂತೋಷ ಪಡ್ಬೋದು.
ನಿಮ್ಮ ದಾವಡಿ ಬಗ್ಗೆ ಸ್ವಲ್ಪ ಮಾತಾಡಬೇಕು ನೀವೇನೆ. ನೀವು ಸ ತುಂಬ ಸತಿ ನೋಡಿದ್ದೀನಿ, ವಿಡಿಯೋದಲ್ಲಿ ಮಾತಾಡ್ತಾ ಇಲ್ಲ, ಸೈಲೆಂಟಾಗಿ ಇರ್ತೀರಾ.
ನಾನು ಜಾಸ್ತಿ ಏನು ಮಾತಾಡಲ್ಲ.
ಮಾತಾಡೋರು ಯಾರು ಯಾವತ್ತು
ಏನನ್ನೋದು ಏನು ಹೇಳ್ತೀನಿ ಅಂದರೆ, ಯಾರೇ ಬಿ ಅಕ್ಕಿ ಬಿಡಲಿ, ಈಗ ನಾನು ರೆಫ್ರಿ ಆಗಿ ನನ್ನ ಮಗನ ದಾಪಡಿಗೆ ಬಂದರೂ ನಾನು ಏನು ಕಾನೂನು ಐತೆ ಅದೇ ಮಾಡೋದು.
ಕಾನೂನು ಕಾನೂನೇ ಅವ್ರದ್ದು ಆವಾಗಿಂದ.
ಚೆನ್ನಾಗಿ ಆಡಿಸ್ಬೇಕು, ಸಂತೋಷ ಪಡಬೇಕು, ಅಷ್ಟೇ ನಾನು ಹೇಳೋದು.
ತುಂಬ ಧನ್ಯವಾದಗಳು sir.
Thank you.
Maruti loft, C V road. ಇವ್ರ ಅಕ್ಕಿ ಏಳು ಅವರ್ ಪಾಸಾಗಿ ತುಂಬ ಚೆನ್ನಾಗಿ ಆಡ್ತಾ ಇದೆ. ಲೊಕೇಶನ್ ಶೇರ್ ಮಾಡಿದ್ದೀನಿ, ಬಂದು ನೋಡೋರಿದ್ರೆ ನೋಡ್ಬೋದು.
ಮಾರುತಿಲಾಫ್ಟ್ ಇವ್ರ ಅಕ್ಕಿ ಒಂಬತ್ತು ಅವರ್ ಪಾಸಾಗಿದೆ. ಅಕ್ಕಿ ಆಡ್ತಾ ಇದೆ. ಲೊಕೇಶನ್ ಶೇರ್ ಮಾಡಿದ್ದೀನಿ, ಬಂದು ನೋಡೋರಿದ್ರೆ ನೋಡ್ಬೋದು. Maruti loft C V road Mysuru ಇವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಮಾರುತಿಲಾಫ್ಟ್ ಇವ್ರ ಅಕ್ಕಿ ಹತ್ತು ಅವರ್ ಪಾಸಾಗಿದೆ. ತುಂಬ ಚೆನ್ನಾಗಿ ಆಡ್ತಾ ಇದೆ. Maruti loft C V road Mysuru ಇವ್ರ ಅಕ್ಕಿ ಹತ್ತು ಅವರ್ ಪಾಸಾಗಿದೆ. ತುಂಬ ಚೆನ್ನಾಗಿ ಆಡ್ತಾ ಇದೆ. ಅದ್ರ ಕುರಿತು ಅದರ ಇಲ್ಲಿ ಬಂದಿರೋಂಥ ಸ್ನೇಹಿತರು ಈ ದಾವಡಿ ಬಗ್ಗೆ ಸ್ವಲ್ಪ ಮಾತಾಡ್ತಾರೆ.
ನಮಸ್ಕಾರ. ನೋಡಿ, ಈ ದಿನ ಮಾರುತಿ ಲಾಫ್ಟು ಮೈಸೂರಲ್ಲಿ ತುಂಬ ಚೆನ್ನಾಗಿ ಅಕ್ಕಿ ಆಡ್ತಾ ಇದೆ. ಹತ್ತು ಗಂಟೆ ಪಾಸಾಗಿ ಅಕ್ಕಿ ಆಡ್ತಾ ಇರೋದು ಇದು. ನಮ್ಮ ಎಲ್ಲ ಹಿರೀಕರುಗಳು ಮತ್ತು ನಮ್ಮ ಸ್ನೇಹಿತರುಗಳು ದ ಎಲ್ಲ ಮೈಸೂರು ಅಕ್ಕಿ ಸೋಗ್ತಾರೆ, ಎಲ್ಲ ಬಂದು ಸೇರೋರೆ. ಒಳ್ಳೆ ಹಬ್ಬ ನಡೀತಾ ಇದೆ ಯೂಟ್ಯೂಬ್ ಕಪ್ಪಿನಿಂದ. ಅಕ್ಕಿ ವರ್ಷ ವಾರ ವಾರ ಈಗ ಒಂಥರ ಹಬ್ಬದ ವಾತಾವರಣ ಆಗದೆ. ಎಲ್ಲ ಯಾವತ್ತೋ ಒಂದೊಂದು ದಿವಸ ನೋಡ್ತಿದ್ದೀವಿ, ಎಲ್ಲರೂ ಒಂದೊಂದು ಜಾಗಗಳಲ್ಲಿ ನೋಡ್ತಾ ಇರೋಕ್ಕೆ ಅವಕಾಶ ಮಾಡಿಕೊಟ್ಟಿರುವ S R brothers state level YouTube channel ಅವ್ರಿಗೆ ನಮಸ್ಕಾರ. ಅದೇ ರೀತಿ ನಮ್ಮ ಹಿರೀಕರಲ್ಲಿ ನಮ್ಮ ಮೈನುಬಾಯಿ ಅವರು ಬಂದಿದ್ದಾರೆ, ಟೈಗರ್ ಜಿಂದಾ ಹೇ. ಅವರು ಕೂಡ ವರ್ಷ ವರ್ಷ ಒಳ್ಳೆ ಅಕ್ಕಿ ಬಿಡ್ತಾರೆ. ದಯಮಾಡಿ ಮೈನುಬಾಯಿ ಅವರೇ ಒಂದೆರಡು ಮಾತಾಡಬೇಕು, ನಿಮ್ಮ ಅನಿಸಿಕೆ ಹೆಂಗೆ ಏನು?
ಬೇಗ್ಲ ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಾ, ಹೇಗೆ ಆಡ್ತಿದೆ ಅಕ್ಕಿ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಗಂಟೆ ನೋಡ್ತಾ ಇದ್ದೀನಿ ಅಕ್ಕಿ ನಾವು ಚೆನ್ನಾಗಿ ಆಡ್ತಾರೆ. ಹತ್ತು ಗಂಟೆ ಪಾಸ್ ಆಗಿದೆ, ಒಳ್ಳೆ ಅಕ್ಕಿ. ಮಳೆಯಲ್ಲಿ ಎಲ್ಲ ಚೆನ್ನಾಗಿದೆ, ಮಳೆ ಜಾಸ್ತಿ, ಒಳ್ಳೆ ಅಕ್ಕಿ.
ಹಾಗೆ ನಮ್ಮ ಫಾರೂಕ್ ಭಾಯ್ ಅವರು ಹತ್ತು ಗಂಟೆ ಪಾಸ್ ಆಗದೆ ಬೈ, ಅವಾಗ ಹೇಳಿದ್ರಿ ಚೆನ್ನಾಗಿ ಆಡ್ತದೆ ಅಂತ, ಈಗ ನೀವು ಮಾತಾಡ್ಬೇಕು ಹತ್ತು ಗಂಟೆ ಪಾಸ್ ಆಗದೆ.
ಮಾರುತಿ ದಾಬಡಿ ಭುವನ್ ಅವ್ರ ಅಕ್ಕಿ ಇವತ್ತು ಹತ್ತು ಅವರ್ ದಾಟ್ಬಿಟ್ಟಿದೆ, ಹನ್ನೆರಡು ಅವರ್ ಮುಗುಲ್ ಹತ್ತು ಲೆಕ್ಕಾಚಾರದಲ್ಲಿದೆ. ದೇವ್ರ ದಯೆಯಿಂದ ಹದಿನೇಳು ಅವರ್ ದಾಟುದು ದಾಟುದು ಹದಿಮೂರು ಅವರ್ ಆಡಿದ್ರು ಆಡುತ್ತು. ಈ ವಾತಾವರಣ ಚೆನ್ನಾಗಿದೆ, ಮಳೆ ಒಂದು ಬರ್ತಾ ಇದೆ, ನಿಂತು ಬಿಟ್ರೆ ಅಕ್ಕಿ ಆಡ್ತದೆ. ಅದರಿಂದ ಇವತ್ತು ಯೂಟ್ಯೂಬ್ ಚಾನಲ್ ಅವ್ರಿಗೂ ನಮ್ಮ ಕಡೆ ನಮ್ಮ ಭುವನ್ ಅವರ, ನಮ್ಮ ಮದನ್ ಗೋಪಾಲ್ ಅವರ, ನಮ್ಮ ಈ ಸ್ನೇಹಿತರ ಕಡೆಯಿಂದ ಧನ್ಯವಾದಗಳನ್ನು ಹೇಳಲು ಬಯಸ್ತೇನೆ.
ಭುವನ್ ಅವರೇ, ನೀವು ಮಾತಾಡಿಲ್ಲ, ದಯಮಾಡಿ ಮಾತಾಡ್ಬೇಕು. ಹತ್ತು ಗಂಟೆ ಪಾಸ್ ಮಾಡಿದಿರಿ ಸರ್?
ನಮ್ಮ ಅಕ್ಕಿ ಬಗ್ಗೆ ಏನು ಮಾತಾಡಂಗಿಲ್ಲ.
ಇಲ್ಲ, ಒಂದು ಮಾತಾಡಿ.
ಇರಲ್ಲಿ ಪ್ರಮೋದ ಮಾತಾಡ್ತಾನೆ ನಮ್ಮ ಕಡೆಯಿಂದನೇ.
ಆಗೋಯ್ತು.
ಪ್ರಮೋದ್ ಅವರೇ ಸರ್, ಅಕ್ಕಿಗೆ ಭಾಳ ಇಂಕಲ್ ಪ್ರಮೋದ್ ಅಂತ ಇವರು ವರ್ಷ ವರ್ಷ ಸೇರಿದ್ರು. ಈ ವರ್ಷ ಇಲ್ಲಿ ನಾನು ನಿಂತ್ಕೊಂಡು ಆಡಿಸ್ತೀನಿ ಅಂತ ಭುವನಣ್ಣ ಅವ್ರ ಜೊತೆನಲ್ಲಿ ಫುಲ್ಲು ನಿಂತ್ಕೊಂಡು ಇನ್ಚಾರ್ಜ್ ತಗೊಂಡು ಅಕ್ಕಿ ಬಿಡ್ತಾ ಇದ್ದಾರೆ. ಪ್ರಮೋದ್ ಅವರೇ, ನಿಮ್ಮ ಅನಿಸಿಕೆ ಹೇಳಿ.
ಹೇಳ್ಬೇಕು ಅಂದರೆ ನಮಗಿಂತ ಮುಂಚಿತವಾಗಿ ಅವ್ರು ಬಂದು ಭಾಳ ಸಹಾಯ ಮಾಡವ್ರೆ.
ಎಲ್ಲರೋಣ ಮನೆ
ಏನಿಲ್ಲ, ಎಲ್ಲ ಒಂದು
ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಲ್ಲೇ ಇದೀವಲ್ಲ, ವಿಡಿಯೋ ಮಾಡ್ತಾರಲ್ಲ ಹತ್ತು ಅವರ್ ಗಾಡಿ ಅದಕ್ಕೆ.
ಎಲ್ಲ ಒಂದು ಟೀಮಿಂದ ಅಕ್ಕಿ ಬಿಡ್ತಿರೋದು, ಒಬ್ಬರಿಂದಂತೂ ಅಕ್ಕಿ ಆಗಲ್ಲ. ನಮ್ಮ ಅಭಿಯಣ್ಣ ಇರ್ಬೋದು, ಇವರು ನಮ್ಮ ಫಾರಕ್ ಅಂಕಲ್ ಇರ್ಬೋದು, ಸುಮಾರು ಜನ ಇದ್ರೆ ಹೇಳೋದು, ಮತ್ತು ನಮ್ಮ ನಮ್ಮ ಹೇಮಂತಣ್ಣ ಇರ್ಬೋದು, ಎಲ್ಲರಿಂದ ಟೋಟಲ್ ಒಂದು ಟೀಮ್ ವರ್ಕಿಂದ ಅಕ್ಕಿ ಬಿಡ್ತಿರೋದು.
ಇಲ್ಲೇ ಗೇಟು ಮುಂದೆನೆ.
ಉಡಾನೆಲ್ಲ ಚೆನ್ನಾಗಿ ಆಡೈತೆ, ಒಳ್ಳೆ ಅಕ್ಕಿ. ಯೂಟ್ಯೂಬ್ ಕಪ್ಪು ಬಿಡ್ಲೇಬೇಕು ಅಂತ ಅಂದ್ಬಿಟ್ಟು ಎರಡು ವರ್ಷದಿಂದ ಹಾರ್ಡ್ ವರ್ಕ್ ಮಾಡಿದ್ದೀವಿ. ಏನಪ್ಪ ಅಂದರೆ ಈ ವರ್ಷ ಹೋದ ವರ್ಷನೂ ಸ್ವಲ್ಪ ಬಿಡಬೇಕಾಗಿತ್ತು, ನಮ್ಗೆ ಯಾವ್ದೋ ಚಾನ್ಸ್ ಸಿಕ್ಕಲಿಲ್ಲ. ಅದಕ್ಕೆ ಈ ವರ್ಷ ನಾವು ಚಾನ್ಸ್ ತಗೊಂಡು ನಾವು ಏನಂತ ಪ್ರೂವ್ ಮಾಡಬೇಕು ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀವಿ. ಒಳ್ಳೆ ಅಕ್ಕಿ ಬಿಟ್ಟಿದ್ದೀವಿ, ಒಳ್ಳೆ ಥರದಿಂದ ಅಕ್ಕಿ ಬಿಟ್ಟಿದ್ದೀವಿ, ಆಡ್ತೈತೆ, ಖುಷಿ ಆಯ್ತದೆ. ಇನ್ನು ಯಾರ್ಯಾರು ಆಡ್ತಾರೆ ಎಲ್ಲರಿಗೂ ಆಲ್ the best ಹೇಳ್ತೀವಿ.
ಓಕೆ, ಎಲ್ಲರಿಗೂ ನಮಸ್ಕಾರ. ಈಗ ಆಡ್ತಾ ಇರೋ ಎಲ್ಲ ಅಕ್ಕಿಗಳಿಗೂ ಎಲ್ಲರೂ ಒಂದ್ಸರಿ ಜೋರಾಗಿ all the best, all the best.
All the best.
ಹಾಂ, ಮಾಡಬೇಕು.
Seal
Bhuvan ಅಂಬಿಯವ್ರಿಗೆ ತೋರ್ಸಪ್ಪ ಅಕ್ಕಿ.
ಹಾಂ,
ನೋಡಿ, ಕಲ್ಲರ್ ಹಚ್ಚಿದ್ದು ರೆಕ್ಕೆಗುವೆ ಬಿಡೋಣ.
ಸಾಕ.
ಆಯ್ತಲ್ವಾ?
ಹ್ಞೂ
ತೊಗೊಂಡ್ರಾ?
ಆಯ್ತು, ಅಕ್ಕಿ ತೋರಿಸು.
ಬಾಲ ಲಂಡೋರ. ಇಲ್ಲಿ ಸೀಲು, ಇಲ್ಲಿ ಸೀಲ್ಗೂ
ಗರಿ ಗರಿ ಗರಿಗೆ ಹಾಕಿದ್ದು,
ಗರಿಗೆ ಸೀಲ
ಇಲ್ಲ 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 ಬಾಲಕ್ಕೂ ಹೊಡೆದಿದ್ದೀವಿ ಅಂದರೆ
ಬಾಳಕ್ಕೆ ಹಾಕ್ಸ್ಲಿಲ್ಲ ಅಣ್ಣ.
ಬಾಲಕ್ಕೆ ಹಾಕಿಲ್ಲ.
ಹಾಕ್ಸ್ಲಿಲ್ಲ.
ಗರಿ ಗರಿ
ಗರಿ ಹಾಂ
ಗರಿ ಗರಿ ಗರಿ
ಗರಿ ಗರಿ
ಇಲ್ಲಿ ಇಲ್ಲಿ ಅಲ್ಲಲ್ಲ
ಮದಿ ಇಲ್ಲಿ ಆ ಕಡೆ
ಕೆಳಗೆ ಕೆಳಗೆ
ಸುಮ್ಮನೆ.
ಮೇಲೆ ಮೇಲೆ
ಅದ್ರ ಮೇಲೆ.
ಹಾಂ, ಇಲ್ಲಿ ನೋಡಿ, ಸೀಲ್ ಇಲ್ಲೇ ಇದೆ. ಇಲ್ಲಿ ಗರಿಗೂ ಹೊಡೆದಿದ್ದೀವಿ, ಒಳಗಡೆನೂ ಸವರಿದ್ದೀವಿ.
ಏನಣ್ಣ ಏನು ತೊಂದರೆ ಬಣ್ಣ ಆದ್ರೆ
ಧೂಮ ಬೆಳಗಣ್ ನೋಡಿ, ಇದು ಮದನ್ ಗೋಪಾಲಣ್ಣವರ ಮನೆಗೆ ಬಂದಿದ್ದೀವಿ. ಹಕ್ಕಿಗಳು ಎಲ್ಲ ಹಳೇ ವರ್ಷ ಹಕ್ಕಿಗಳವೆ. ಮಕ್ಷಿ ಗುಲ್ಲರು
ಈ ಚೆನ್ನದ ಎಡಕ್ಕೆ ಆ ಜಾಲ್ ತೆಗಿಯೋದು, ಜಾಲ್ ಕೆಳಗೆ ಮಾಡ್ಬೇಕು, ಕಪ್ ಕಪ್ ಕಲ ಜಾಲ್ ಕೆಳಗೆ ಮಾಡ್ಬೇಕು. ಇಲ್ಲಿ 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 ಜಾಲ್ ದೊಡ್ಡ
ಎಲ್ಲ ಒಳ್ಳೊಳ್ಳೆ ಹೆಣ್ಣುಗಳು.
ಬೇಡ ದೊಡ್ಡ
ನೋಡಿ, ಮದನ್ ಗೋಪಾಲಣ್ಣ, ಭುವನ್ನು, ಮಾರುತಿ ಲಾಫ್ಟು, ಪ್ರವೀಣ್ ಫ್ರೆಂಡ್ಸ್ ದಾಬ್ಡಿದು, ಪ್ರಮೋದ್ ಒಳ್ಳೆ ಜೊತೆ.
ಏನಣ್ಣ
ಎರಡು ನಮ್ಗೇನೋ ಒಂದು ನಿಮಗೆ ಕೊಡ್ಬೇಕಾ?
ನಿಮ್ಗೇನೆ.
ಕಾನಿಗಳು ನೋಡ್ಕೊಳಪ್ಪ ಎಲ್ಲೆಲ್ಲಿ ಮುಚ್ಚಿತ್ತು ಅಂತ.
ಅಣ್ಣ ಕುಂತಿದ್ದೆ.
ಹಾಕಿದೀನಿ ಹಾಕಿದೀನಿ ಆಗ್ಬಿಡ್ದು ಬೀಗ ತೆಗ್ದು ಅಲ್ಲಿರೋ ದೊಡ್ಡ ಗಂಡುಗಳು ತಂದ್ಬಿಡು ಪ್ರಮೋದ.
ಹ್ಞೂ
ನೋಡಿ, ಒಳ್ಳೆ ರಿಂಗ್ಸು, ಅಕ್ಕಿ ಬಣ್ಣ ತುಂಬ ಚೆನ್ನಾಗಿದೆ.
ಆಗ್ಬಿಡ್ದು ತೆಗಿ. ಯಾವ್ಯಾವ ಕೆಳಕ್ಕೆ ಮುಕ್ತು ನೋಡಲ್ಲಿ.
ಫೈನ್ ಅಕ್ಕಿ ನೋಡಿ.
ಎಂಟು ಎಂಟು ಆಡ್ತಲ್ಲ, ಅದ್ರ ತಂಗಿ ಇದು.
ಹಾಂ, ಇದು ಅರ್ಜು ಮನೆಯಲ್ಲಿ ಆಡ್ತಲ್ಲ ಅದ್ರ ತಂಗೆ ದುಬಾಸು ಬಂದ
ಹ್ಞೂ
ಬಾರ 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 ಬಾರ.
ಜೊತೆ ಈ ಜೊತೆನಲ್ಲಿ ಅಕ್ಕಿ ಆಡಿದಾವೆ ದುಬಾಸು ಮತ್ತು ತಿರುವಾಲು. ನೋಡಿ, ತಾಮ್ಡ್ಯಾಲು
ಅಣ್ಣ ಅಣ್ಣ ಅಣ್ಣ, ಆ ಪಿಲಂಗಂಡು ಇಟ್ಕೊಬಣ ಬಂದು ಬೆಳಗ್ಗೆ ದೊಡ್ಡಗಂಡು.
ಮತ್ತು ತಿರುವಾಲು.
ಹ್ಞೂ ಅಣ್ಣ.
ಪಿಲಾಂಕ ಗಂಡು ಫೋಟೋ ತುಂಬ ಚೆನ್ನಾಗಿದೆ. ಹಳೇ ವರ್ಷ ಅಕ್ಕಿ ಪಿಲಾಂಕ. ಈ ಮಕ್ಸಿ ಮಕ್ಸಿ
ಬಾಣ.
ಮಕ್ಸಿ ಗುಲ್ದಾರು ಬ್ಲೂ ಶೇಡು, ಹಳೇ ವರ್ಷ ಅಕ್ಕಿ, ಒಳ್ಳೆ ರಿಂಗ್ಸು, ಒಡಕ್ಲು ಕಣ್ಣು, ಒಳ್ಳೆ ರೇಕು. ಓ, ಎಲ್ಲ ಭುವನಣ್ಣ ಮತ್ತು ಮದನ್ ಗೋಪಾಲಣ್ಣವ್ರ ಕಲೆಕ್ಷನ್ಗಳು ತುಂಬ ಚೆನ್ನಾಗವೆ ಅಕ್ಕಿ. ನೋಡಿ.
ಇದೊಂದು ಜೊತೆ ಮುಗಿಸ್ಬಿಡೋಣ.
ಹಾಂ, ನೋಡಿ, ಚೀನಿ ಪಿಲಂಕ ಈಗ ತಂದಾಕಿದ್ರು. ಇಡ್ಕೊಳ್ಳಿ ಸರ್, ತಬನ್ನಿ. ಒಳ್ಳೆ ರಿಂಗ್ಸು.
ಅಂತ ಸರ್, ಇದು ಬಂದು ಬಿದ್ದಿರೋ ಜೊತೆ ಇದು.
ಹ್ಞೂ
ಇದರಲ್ಲೇ ಆಡಿದ್ದು. ಇವೆರಡು ಬಂದು ಬಿದ್ದೈತೆ ಅಣ್ಣ.
ನೋಡಿ,
ಬೇರೆ ಕಡೆ ಇದು ಉಲ್ಟಾ ಇದು. ಹ್ಞೂ
ಹ್ಞೂ
ಬಂದು ಬಿದ್ದಿರೋ ಜೊತೆ ಅಣ್ಣ ಇದು.
ಬಂದು ಬಿದ್ದಿರೋ ಜೊತೆಗಳಂತೆ ನೋಡಿ.
ಎಷ್ಟು ಆಡಿದೆ ಅಣ್ಣ ಅದು?
ಎಂಟರಿಂದ ಹತ್ತು ಅವರ್ ನೀರು ಕುಡ್ದಂಗೆ ಆಡ್ತದೆ.
ನೀರು ಕುಡ್ದಂಗೆ ಆಡ್ತಾ ಹುಟ್ಟಿದ ಮರಿ ಎಲ್ಲ ಇದ್ರಲ್ಲಿ ಇವೆರಡರಲ್ಲಿ ಈ ಜೊತೆಲಿ.
ಹ್ಞೂ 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 ಹಿಡ್ಕೊಂಡು ಕಣ್ಣು ತೋರಿಸಿ ನೋಡಿ, ಕಣ್ಣು ಗರಿ ತೋರಿಸೋಣ. ಫೆದರ್ ನೋಡಿ, ಕ್ವಾಲಿಟಿ, ಗರಿ ಕ್ವಾಲಿಟಿ, ಲಾಲ್ ಕಟ್ಟು, ಒಳ್ಳೆ ಗುಲ್ದಾರು. ಹ್ಞೂ ಇದು ಅದು ಗಂಡು, ಇದು ಹೆಣ್ಣು.
ಕುಡಿ ಕುಡಿ.
ಹೆಣ್ಣು ನೋಡಿ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಒಳ್ಳೆ ಗುಲ್ದಾರ್, ಲಾಲ್ ಕಟ್ ಗುಲ್ದಾರು. ಹ್ಞೂ
ಈ ಜೊತೆಲಿ ಮರಿ ಆಡ್ತು.
ಹ್ಞೂ
ಇದು ಪೊಲೀಸ್ ಅವ್ರು ಕೊಟ್ಟಿರೋದು ಜೊತೆ.
ಹಾಂ ಹಾಂ ಹಾಂ
ಏಟ್ ಹಚ್ಚಿ ಮಡಗಿ ಇದೀವಿ ಈ ಸಲ.
ಹ್ಞೂ
ಮುಂದಿನ ವರ್ಷ ಬಿಡೋಣ ಅಂತ ಐಡಿಯಾ. ಚೆನ್ನಾಗಿ ಆಡೈತೆ ಒಂದು ನಾಲ್ಕೈದು ಗಂಟೆ ಈ ಜೊತೆಲಿ.
ಪೊಲೀಸ್ ಹೆಣ್ಣಣ್ಣ ಬೆಂಗಳೂರು.
ಹಾಂ, ಅವ್ರದ್ದು ಜೊತೆ ಇದು.
ಹ್ಞೂ ಹಾಂ ದುಬಾಸ್ಗಳು ಒಳ್ಳೆ ಬಣ್ಣ, ಒಳ್ಳೆ ಮೈ ನೋಡಿ.
ಹೇಳ್ಕೋತಿ ಕೂತ್ಕೊಂಡ್ಬಿಡ್ತು ಮೂರುವರೆ ಗಂಟೆ, ಮೂರುವರೆ ಗಂಟೆ ಬೇರೆ ಬೇರೆ ಬಿಟ್ಟಿದ್ದೆ ಲಂಡೋರ.
ನೋಡಿ ತಾಮ್ಡ್ಯಾಲು ಮಕ್ಷಿ ಗುಲ್ದಾರು ಒಳ್ಳೆ ಜೊತೆ ಮಾಡಿದ್ದಾರೆ. ಈ ಜೊತೆಯಲ್ಲಿ ಅಕ್ಕಿ ಆಡ್ತಾ ಇದ್ದಾವೆ. ಭುವನಣ್ಣ, ಪ್ರಮೋದ ಮತ್ತು ಮದನ್ ಗೋಪಾಲಣ್ಣ ಅವ್ರ ಮನೆ ಅಕ್ಕಿ ಸೆಲೆ ಕಲೆಕ್ಷನ್ಗಳಿವು. ನಿಮಗೆ ಈ ಸರಿ ಕ್ಲೀನಾಗಿ ತೋರಿಸ್ಬೇಕು ಅಂದ್ಬಿಟ್ಟು ಅದಕ್ಕೆ ವೆಯ್ಟಿಂಗ್ ಮಾಡಿ ಅವ್ರ ಮನೆಯಲ್ಲಿ ಹೋದ ವಾರ ಹತ್ತು ಹತ್ತು ಗಂಟೆ ಇಪ್ಪತ್ತಾರು ನಿಮಿಷ ಸೀಲು ಬಿಟ್ಟಿದ್ರು. ಮತ್ತು ಇವತ್ತು ಬಿಟ್ಟಿದ್ರು. ಮೂರು ಗಂಟೆ ಮೂವತ್ತು ನಿಮಿಷ ಅಕ್ಕಿ ಆಡಿ ಕುಂತ್ಕೊಬಿಡ್ತು. ಬಾಲ ಕಿತ್ತಾಕ್ಬಿಟ್ಟು ಹಸಿ ಬಾಲ, ಅಕ್ಕಿ ಜಾಸ್ತಿ ಟೈಮ್ ಆಡಲಿಲ್ಲ. ಆವಾಗ ಬಂದು ವೀಡಿಯೋ ಮಾಡ್ತಾ ಇದ್ದೀವಿ ನೋಡಿ. ಇದೇ ಅಕ್ಕಿ ಧೂಮ ಮತ್ತು ಸುರುಮಿ ರೇಖು ಈ ಜೊತೆಗೆ ಬಂದು ಬಿದ್ದು ಅಕ್ಕಿ ಆಡ್ತಾ ಇದ್ದಾವಂತೆ.
ಮೊದಲು ಸೆವೆನ್ ಸ್ಟಾರ್ ಏಳು ಅವರ್ ಬಿಟ್ರಲ್ಲ ಮೂರನೇ ರೌಂಡ್ಗೆ ಇದ್ರ ಮಗನ.
ಹಾಂ, ಇದ್ರ ಮಗ ನೋಡಿ, ಒಳ್ಳೆ ರೇಕ್ತಾರು, ಹಳೇ ಅಕ್ಕಿ, ತಿರುವಾಲು ಆಡಿರೋ ಹೆಣ್ಣದು ಇದೇ ಮದನ್ ಗೋಪಾಲಣ್ಣ ಭುವಣ್ಣನವರ ಮನೆಯಲ್ಲಿ. ಅಣ್ಣ ಹೇಳಿ ಅಣ್ಣ.
ನಮ್ಮ ಮನೇಲಿ ಎರಡು ರೌಂಡ್ ಕ್ವಾಲಿಫೈ ಮಾಡ್ಕೊಂಡಿದ್ದು ರೇಗ್ದಾರ್ದು. ಒಂದು ರೌಂಡು ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷ ಒಂದು ರೌಂಡ್ ಫಸ್ಟ್ ರೌಂಡ್ ಆಡ್ತು.
ಇಪ್ಪತ್ತ ಒಂದು ನಿಮಿಷ,
ಸೆಕೆಂಡ್ ರೌಂಡು ಹತ್ತು ಗಂಟೆ ಇಪ್ಪತ್ತಾರು ನಿಮಿಷ ಆಡ್ತು.
ಹತ್ತು ಗಂಟೆ ಇಪ್ಪತ್ತಾರು ನಿಮಿಷ.
ಆ ತಂದೆ ತಾಯಿ ಕೊಟ್ಟವರು ಬೆಂಗಳೂರು ಅನಾರಿ ಮಂಜು ಅವರು, ತಾಯಿ ಬಂದು ಮಾಗಡಿ ರಾಜಣ್ಣ ಅವ್ರದ್ದು. ತಂದೆ ತಾಯಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರಿಬ್ರಿಗೂ. ಆಮೇಲೆ ಬೆಂಗಳೂರು ನಮ್ಮ ನಾಗಣ್ಣ ಅವ್ರು ಇರ್ಬೋದು, ಆಮೇಲಿಂದ ವಾಜಿದ್ ಬೈ ಆಗಿರ್ಬೋದು, ಆಮೇಲೆ ಯಲಹಂಕ ರಾಜಣ್ಣ ಅವರಾಗಿರ್ಬೋದು, ಅವರೆಲ್ಲ ನಮ್ಗೆ ತುಂಬ ಸಪೋರ್ಟ್ ಮಾಡೋದು ಬೆಂಗಳೂರಿಂದ.
ವಾಜಿದ್ ಸರ್
ಮೈಸೂರಿಂದ ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ, ಲಿಸ್ಟ್ ಐತೆ ಅದು.
ಲಿಸ್ಟ್ ಐತೆ ಅವ್ರದ್ದೇ.
ಆಮೇಲೆ ಬಿಟ್ಟೋಗ್ಬಿಟ್ರೆ ಹೆಚ್ಚು ಕಮ್ಮಿ ಆಯ್ತದೆ, ಬೇಡ ಈಗ ಅಷ್ಟು ಜನದ ಹೇಳಿದ್ದೀನಿ.
ಓಕೆ, ಹಾಗೆ ಮೈಸೂರವ್ರಿಗೂ ಕೂಡ ಸಪೋರ್ಟ್ ಮಾಡ್ಯಾರೆ, ಅವ್ರಿಗೂ ಧನ್ಯವಾದಗಳು.
ಆಮೇಲೆ ಪೊಲೀಸಿನ ಅಣ್ಣ ಆಗಿರ್ಬೋದು,
ಪೊಲೀಸ್ ಅಣ್ಣ ಅವರು
ಪೊಲೀಸಿನಣ್ಣವರು ಬೆಂಗಳೂರಲ್ಲಿ ಹಲವಾರು ಜನ ನಿಮ್ಗೆ ಸಹಾಯ ಮಾಡಿದ್ದಾರೆ, ಒಂದು ಒಳ್ಳೆ ಅಕ್ಕಿಗಳು ಒಳ್ಳೆ ಇದರಲ್ಲಿ ಅವರೆಲ್ರಿಗೂ thanks ಹೇಳಿದ್ದೀರಾ. ಹಾಗೆ ನೀವೆಲ್ರಿಗೂ thanks. ಹಾಗೆ ನಮ್ಮ ಮೈಸೂರವ್ರಿಗೂ ಕೂಡ ಒಂದು ಒಳ್ಳೆ, ಯಾಕಂದರೆ ಎಷ್ಟು ಒಬ್ಬರು ಬಿಟ್ಟೋದ್ರೆ ಒಬ್ರಿಗೆ ಬೇಜಾರಾಗುತ್ತೆ ಅನ್ನೋದು.
ನಮ್ಗೆ ತುಂಬ ಹಳೆ ಪರಿಚಯ ಅಂದರೆ ಯಲಹಂಕ ರಾಜಣ್ಣ.
ಹ್ಞೂ
ಹೆಚ್ಚು ಕಮ್ಮಿ ಬೆಂಗಳೂರಲ್ಲಿ ಸುಮಾರು ಜಾಗ ತೋರಿಸವ್ರೆ ನಮಗೆ.
ಹ್ಞೂ
ಅವ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರದ್ದೆಲ್ಲ ಆಶೀರ್ವಾದದಿಂದ ಒಳ್ಳೆ ಟೈಮ್ ಈ ವರ್ಷ ಅಕ್ಕಿ ಬಿಟ್ಟಿದ್ವಿ, ಮುಂದೆನೂ ಬಿಡ್ತೀವಿ.
ಬಿಡ್ತೀವಿ.
ಹಾಂ, thank you.
ಇವಾಗ ನಿಮ್ಗೆ ನಿಮ್ಗೆ ತೋರಿಸ್ಕೊಂಡಾಗ ಹೊಸ ಲಾಫ್ಟ್ ಮಾಡ್ತಾ ಇದೀವಿ.
ಮೇನು ನಮಗೆ ಬೆಂಗಳೂರಿಗೆ ಹೋದರೆ ಉಪದೇಶ ಉಪಕಾರ ಎಲ್ಲ ನಮ್ಮ ನಾಗಣ್ಣನ ಮನೆ ಆಗಿರ್ಬೋದು, ನಮ್ಗೆ ಅಕ್ಕಿಲಿ ನಮ್ಮ ಮಾಗಡಿ ರಾಜಣ್ಣ ಇರ್ಬೋದು, ನಮ್ಮ ವಾಜಿದ್ ಬಾಯ್ ಇರ್ಬೋದು, ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡೋ ಅನಾರಿ ಮಂಜು ಅವರಾಗಿರ್ಬೋದು, ಎಲ್ಲರೂ ತುಂಬ ಸಪೋರ್ಟ್ ಮಾಡೋರು ಅಕ್ಕಿ ಬಿಡೋಕ್ಕೆ.
ಮಂಜು ಸರ್
ಹಾಂ ಅಣ್ಣ, thank you ಅಣ್ಣ.
ನಿಮಗೆ ತೋರಿಸ್ದಂಗೆ ಹೊಸ ಲಾಫ್ಟ್ ಮಾಡ್ತಾ ಇದೀವಿ ಮೇಲ್ಗಡೆ.
ಹಾಂ,
ಎಲ್ಲ ಐಡಿಯಾ ಎಲ್ಲ ಐತೆ, ಆಲ್ಮೋಸ್ಟ್ ಬೇಗನೆ ಶುರು ಮಾಡ್ತೀವಿ.
ಮುಂದಿನ ವರ್ಷ ಒಂದು ಒಳ್ಳೆ ಲಾಂಗ್ ಟೈಮ್ ಈಗ ಹೆಂಗೆ ಡಬಲ್ ಡಿಜಿಟ್ ಅಕ್ಕಿ ಬಿಟ್ಟಿದ್ದೀರಾ ಹತ್ತು ಗಂಟೆ
ಇಲ್ಲೇನೆ ಒಳ್ಳೆ ಲಾಫ್ಟ್ ಮಾಡ್ತೀವಿ.
ಮೇನು ನಮ್ಮ ಕೊಳೆಬಾಯಿ ಫಾರೂಕ್ ಅವ್ರದ್ದು ನಮ್ಮ
ಇಪ್ಪತ್ತಾರು ನಿಮಿಷ.
ಫಾರೂಕ್ ಅಂಕಲ್
ಹತ್ರ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವ್ರ ಲೈನಲ್ಲೇ ಅಕ್ಕಿ ಬಿಡ್ತಾನೆ ಇದ್ದೀವಿ.
ಹಾಂ
ಫಾರೂಕ್ ಅಂಕಲ್ಗೆ ನಾವು ಧನ್ಯವಾದ ಹೇಳಲೇಬೇಕು, ಅವರೇ ನಮಗೆ.
ಹಾಂ ನೋಡಿ, ಅಕ್ಕಿ ಆಡ್ತಾ ಇದೆ
ಗಿರೀಶ್ ಹೋಗ್ದಾರಾದ ಪೈಲ್ವಾನ್ ಸಾಬುಲಾಲ್ ಅವ್ರ ಮಗ ರಿಜ್ವಾನ್ ಅವರು ನಮ್ಮ ಅಕ್ಕಿ ಜೊತೆ ನಮ್ಮ ಫ್ಯಾಕ್ಟ್ರಿ ಒಳಗಡೆನೆ ಅವ್ರದ್ದು ಫ್ಯಾಕ್ಟ್ರಿ ಇರೋದು. ಅವರು ನಮ್ಮ ಜೊತೆಲಿ ಬಿಸಿಲಲ್ಲಿ ಮಳೆಯಲ್ಲಿ ಎಲ್ಲ ನಮ್ಮ ಅಕ್ಕಿಗೆ ಸಪೋರ್ಟ್ ಮಾಡಿ ನಮ್ಮ ಜೊತೆಲೇ ಇದ್ದು ನಮ್ಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡೋರೆ. ಇನ್ನೂ ಕೆಲವರು ಮೈಸೂರಲ್ಲಿ ಯಾರ್ದನ್ನ ಹೆಸ್ರು ಗಿಸ್ರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. ಎಲ್ಲರೂ ನಮ್ಮ ಸ್ನೇಹಿತರೆ,
ಎಲ್ಲರಿಗೂ.
ಎಲ್ಲರಿಗೂ ಬಿಡ್ತಾ ಇರೋರಿಗೆಲ್ಲ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ, ಓಕೆ.